ಇವತ್ತಿನ ನಮ್ಮ ಮನೆಯ ಸ್ಪೆಷಲ್ ಫ್ರೂಟ್ಸ್ ಕಸ್ಟರ್ಡ್ ಇದನ್ನ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ದಾಳಿಂಬೆ, ಬಾಳೆಹಣ್ಣು ಹಾಗೆಯೇ ಸೇಬುನ ಕಟ್ ಮಾಡಿಟ್ಕೊಂಡಿದ್ದೀವಿ. ಇದ್ರ ಜೊತೆಗೆ ಡ್ರೈ ಫ್ರೂಟ್ಸ್ ರೆಡಿ ಇದೆ, ಹಾಗೆಯೇ ಕಸ್ಟರ್ಡ್ ಪೌಡರ್ ಕೂಡ ರೆಡಿ ಇದೆ. ಮೊದಲಿಗೆ ಕಸ್ಟರ್ಡ್ ಪೌಡರ್ಗೆ ಸ್ವಲ್ಪ ನೀರನ್ನು ಹಾಕಿ ಅದು ಎಲ್ಲೂ ಕೂಡ ಗಂಟು ಬರದೇ ಇರೋ ರೀತಿಯಲ್ಲಿ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದು ಕಡೆ ತೆಗೆದಿಟ್ಕೋಬೇಕು. ಕುದ್ದಿರುವಂಥ ಹಾಲಿಗೆ ಸಕ್ಕರೆ ಹಾಗೆಯೇ ಕಸ್ಟರ್ಡ್ ಪೌಡರ್ ಹಾಕಿ ಅದು ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದಂತಹ ಮಿಶ್ರಣಕ್ಕೆ ಈಗ ನಾವು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಬೇಕು. ಹಾಗೆಯೇ ನಾವು ಫ್ರೂಟ್ಸ್ ಏನು ಕಟ್ ಮಾಡಿಟ್ಕೊಂಡಿದ್ವಿ ಅದನ್ನು ಕೂಡ ಅದಕ್ಕೆ ರೆಡಿ ಮಾಡಿಟ್ಕೊಂಡಿರುವಂತಹ ಈ ಒಂದು ಕಸ್ಟರ್ಡ್ಗೆ ಆ್ಯಡ್ ಮಾಡಬೇಕು. ಸೊ ಎಲ್ಲದನ್ನು ಕೂಡ ನೀಟಾಗಿ ಕಲಿಸ್ಬೇಕು. ನೀವು ನೋಡ್ಬೋದು ಒಂದು ರೀತಿಯಲ್ಲಿ ಐಸ್ ಕ್ರೀಮ್ ಥರ ಇದು ಕಾಣುತ್ತೆ. ಇದನ್ನು ಮತ್ತೆ ಫ್ರಿಜ್ಜಲ್ಲಿಟ್ಟು ಕೂಲ್ ಆಗೋಕ್ಕೆ ಬಿಡಬೇಕು. ಸೊ ಈಗ ನೀವು ಫ್ರೂಟ್ಸ್ ಕಸ್ಟರ್ಡ್ನ ನೋಡ್ತಾ ಇದ್ದೀರಲ್ಲ, ಇದು ತಿನ್ನೋಕೆ ಸಿದ್ಧವಾಗಿದೆ. ನೀವು ಕೂಡ ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ.